ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ವೀಕ್ಷಕರೇ, ಈ ತಿಂಗಳು ಆಗಸ್ಟ್ನಿಂದ ನಿಮಗೆ ಏಳನೇ ವೇತನ ಆಯೋಗ ವರದಿ ಅನುಷ್ಠಾನ ಆಗಲಿದೆ. ಸೊ ಹಾಗಾಗಿ ಬಹಳಷ್ಟು ವೀಕ್ಷಕರು ಕಮೆಂಟ್ನಲ್ಲಿ ಕ್ಯಾಲ್ಕುಲೇಷನ್ ಬಗ್ಗೆ ಬಹಳಷ್ಟು ಡೌಟ್ ಇದೆ ಸರ್, ಕ್ಲಿಯರ್ ಮಾಡಿ ಅನ್ನೋದ್ರ ಬಗ್ಗೆ ಮಾಹಿತಿನ ಕೇಳ್ತಾ ಇದ್ದರು. ಮೂಲ ವೇತನ ಆಗಲಿ, ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಲೆಕ್ಕಾಚಾರವನ್ನು ಮಾಡ್ತಾ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ನಾವು ಒಂದು ಬೇಸಿಕ್ ಸ್ಯಾಲ್ರಿಯನ್ನು ಬರ್ಕೊಳ್ಳೋಣ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ. ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಅವರು ಕಮೆಂಟ್ ಮಾಡಿದ್ದಾರೆ. ಇದು ಅವರ ಬೇಸಿಕ್ ಸ್ಯಾಲ್ರಿ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ. ಈ ಒಂದು ಬೇಸಿಕ್ ಸ್ಯಾಲ್ರಿಗೆ ಮೂವತ್ತೊಂದು ಪರ್ಸೆಂಟ್ ನಾವು ಡಿ ಎ ಅನ್ನು ಆ್ಯಡ್ ಮಾಡೋಣ. ಇಪ್ಪತ್ನಾಲ್ಕು ಸಾವಿರ ಏನಿದೆ, ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಏನಿದೆ, twenty four thousand seven hundred rupees, ಇದಕ್ಕೆ ಮೂವತ್ತೊಂದು ಪರ್ಸೆಂಟ್ ಡಿ ಎನ್ನು ಮಾಡಿದರೆ ಏಳು ಸಾವಿರದ ಆರುನೂರ ಐವತ್ತೇಳು ರೂಪಾಯಿ ಆಗುತ್ತೆ. ಅದು ಅದಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟನ್ನು ಆ್ಯಡ್ ಮಾಡಬೇಕಾಗುತ್ತೆ. ಡಿ ಎ ಆಯಿತು, ಈಗ ಫಿಟ್ಮೆಂಟನ್ನು ಆ್ಯಡ್ ಮಾಡಿದರೆ ಆರು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ ಆಗುತ್ತೆ. ನಾವು ಈಗ ಈ ಮೂರನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಇಪ್ಪತ್ತೇಳು ಸಾವಿರದ ಏಳ್ನೂರು, ಏಳು ಸಾವಿರದ ಆರುನೂರ ಐವತ್ತೇಳು, ಆರು ಸಾವಿರದ ಏಳ್ನೂರ ತೊಂಬತ್ತೆರಡು. ಓಕೆ, ಸೊ ಟೋಟಲ್ ಆಗಿ ನಾನು ಮಾಡಿಬಿಟ್ರೆ ನನಗೆ ಮೊತ್ತ ಬರೋದು ತೊಂಬ ಮೂವತ್ತೊಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ. ಈ ಒಂದು ಹೊಸ ಬೇಸಿಕ್, ಓಕೆ, ಇದೊಂದು ನಮ್ಮ ನ್ಯೂ ಬೇಸಿಕ್ ಆಗಿರುತ್ತೆ. ಯಾಕಂದರೆ ಡಿ ಎ ಮರ್ಜ್ ಆಗಿದೆ ಈಗ. ಅ- ಅದಕ್ಕಾಗಿ ಟೋಟಲ್ ಆಗಿ ಮೂವತ್ತೊಂಬತ್ತು ಸಾವಿರದ ನೂರ ನಲವತ್ತೊಂಬತ್ತರ ಸಮಾಂತರ ಒಂದು ಸಮಾನತೆ ಅಥವಾ ಇದಕ್ಕಿಂತ ಮೇಲಿರುವ ಒಂದು ವೇತನ ಶ್ರೇಣಿಗೆ ಏಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ನೀವು ಡಿ ಎಯನ್ನು ಮಾಡಿ ಆ್ಯಡ್ ಮಾಡಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ eight point five percent D A. So ಈ ಮೂವತ್ತೊಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿಗೆ eight point five percent D A ಎಷ್ಟಾಗುತ್ತೆ? ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಏಳು ರೂಪಾಯಿ ಆಗುತ್ತೆ. ಸೊ ಇದು ಪ್ಲಸ್ ಇದು, ಈ ಎರಡನ್ನು ಕೂಡಿಸಿದರೆ ನಮಗೆ ಬರೋದು ಟೋಟಲ್ ಮೊತ್ತ ನಲವತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತಾರು ರೂಪಾಯಿ. ಇಲ್ಲಿಯವರೆಗೆ ಪ್ರೆಸೆಂಟಾಗಿ ಸರ್ಕಾರಿ ಹುದ್ದೆಯಲ್ಲಿ ಏನು ವರ್ಕ್ ಮಾಡ್ತಾ ಇದ್ದಾರೆ ಅವರಿಗೆ ಲಾಗು ಆಗುತ್ತೆ. ಇದಾದ ಮೇಲೆ ನಿ- ನಿವೃತ್ತಿ ಮತ್ತು ಕುಟುಂಬ ನಿವೃತ್ತಿ, ಓಕೆ, ಹೊರತುಪಡಿಸಿ ಈಗ ಪ್ರೆಸೆಂಟಾಗಿ ಯಾರು ವರ್ಕ್ ಮಾಡ್ತಾ ಇದ್ದಾರೆ ಸರ್ಕಾರಿ ಹುದ್ದೆಯಲ್ಲಿ ಅವರಿಗೆ ಇದರಲ್ಲಿ ಹೆಚ್ ಆರ್ ಎ ಇರುತ್ತೆ, ಪ್ಲಸ್ ಮೆಡಿಕಲ್ ಅಲವೆನ್ಸ್ ಎಲ್ಲನ್ನ ಸೇರಿಸಿ ನೀವು ಗ್ರಾಸ್ ಸ್ಯಾಲರಿಯನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಓಕೆ, I hope video ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ಇದೇ ಥರ ವಿಡಿಯೋಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.